ಸೊಸೆ Anamika ಎಗ್ಸ್ ನಿಂದ ತುಂಬಿರುವ ಟ್ರಕ್ ಅನ್ನು ನಡೆಸುತ್ತಾ ರೋಡ್ ಮೇಲೆ ಹೋಗ್ತಾ ಇದ್ರೆ ಅತ್ತೆ ಶಾರದಾ ಆ ಟ್ರಕ್ ಹಿಂದೆ ಡೋರ್ನ ಹಿಡ್ಕೊಂಡು ಗಾಳಿಯಲ್ಲಿ ನೇತಾಡ್ತಾ ಗಾಬರಿ ಆಗ್ತಾ, ಏನೇ ಸೊಸೆ ಸ್ವಲ್ಪ ನಿಧಾನಾಗ್ ಹೋಗೆ, ನಿನ್ನ ಅಮ್ಮನ ಹೊಟ್ಟೆ ಒಡಿಯ, ಹಿಂದೆ ನಾನಿದ್ದೀನಿ ಅಂತ ಮರ್ತೋದ್ಯೇನೆ ಎಂದು ಗಟ್ಟಿಯಾಗಿ ಅನ್ನುತ್ತಾಳೆ. ಆದರೆ ಡ್ರೈವಿಂಗ್ ಮಾಡುತ್ತಿರುವ ಸೊಸೆ ಅನಾಮಿಕಳಿಗೆ ಮಾತ್ರ ಆ ಮಾತುಗಳೇನು ಕೇಳಿಸೋದೇ ಇಲ್ಲ. ಅದರಿಂದ ಆರಾಮಾಗಿ ಟ್ರಕ್ನ ಮತ್ತಷ್ಟು ವೇಗವಾಗಿ ಓಡಿಸ್ತಾ ಇರ್ತಾಳೆ. ವಾರೆ ವಾ, ಖಾಲಿಯಾಗಿರೋ ರೋಡಲ್ಲಿ ವೇಗವಾಗಿ ಹೋಗ್ತಾ ಇದ್ರೆ ಆ ಬರುವ ಮಜಾ ಚೆನ್ನಾಗೇ ಇರುತ್ತೆ ಎಂದು ಅಂದುಕೊಳ್ಳುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾಳೆ Anamika. ಪಾಪ ಅತ್ತೆ ಶಾರದ ಮಾತ್ರ ಭಯಪಡ್ತಾ ಗಟ್ಟಿಯಾಗಿ ಹಿಡ್ಕೊಂಡು, ದೇವ್ರೆ, ಈ ದಿನ ಸೊಸೆ ಕೈಯಲ್ಲಿ ನನಗ್ ಸಾವು ತಪ್ಪಲ್ಲ ಅಂತ ನಂಗೆ ಅರ್ಥವಾಯ್ತು. ಇಲ್ಲ ಅಂದ್ರೆ ನಂದೊಂದು ಭಿನ್ನ ತಂದೆ ಲಾರಿ ಕೆಳಗೆ ಬಿದ್ದು ನರಳಿ ಸಾಯುವ ಸಾವು ನನಗ್ ಬೇಡ. ದೊಡ್ಡ ಬಂಡೆ ಕಲ್ಲಿನ ಮೇಲೆ ಬಿದ್ದು ತಲೆ ಒಡೆದು ಸಾಯುವ ಸಾವು ಕೂಡ ನನಗ್ ಬೇಡ. ಈ ವೇಗವನ್ನು ಸಹಿಸಲಾರದೆ ಎದೆ ಒಡೆದು ಸಾಯುವ ಸಾವು ಕೂಡ ಬೇಡ ತಂದೆ. ಸೊಸೆ ಟ್ರಕ್ ನಿಲ್ಸಿದ್ಮೇಲೆ, ಸೊಸೆ ಮೇಲೆ ನಾಲ್ಕು ಮಾತು ಬೈದ ಮೇಲೆ, ನನ್ ಮನಸ್ಸು ಸಮಾಧಾನವಾದ್ಮೇಲೆ ಆಗ ಆಗ ನನ್ನನ್ನ ತಗೊಂಡು ಹೋಗು ದೇವ್ರೆ ಎಂದು ಬೇಡಿಕೊಳ್ಳುತ್ತಾ ಇರುತ್ತಾಳೆ ಶಾರದಾ. ಸೊಸೆ Anamika ಒಂದು ಕಿರಾಣ ಶಾಪ್ ಮುಂದೆ ಸಡನ್ ಆಗಿ ಬ್ರೇಕ್ ಇಂದ ಆ ಟ್ರಕ್ ಅನ್ನ ನಿಲ್ಲಿಸ್ತಾಳೆ. ಅಷ್ಟೇ, ಅತ್ತೆ ಶಾರದಾ ಗಾಳಿಯಲ್ಲಿ ಎಗರುತ್ತಾ ಬಂದು ಟ್ರಕ್ ಮುಂದೆ ನಿಲ್ಲುತ್ತಾಳೆ. ಟ್ರಕ್ ಒಳಗಿಂದ Anamika ಹೊರಗೆ ಬಂದು, ವಾವ್ ಅತ್ತೆ, ಹೀಗೆ ಬ್ರೇಕ್ ಹಾಕಿದ್ನೋ ಇಲ್ವೋ ಹಾಗೆ ಮುಂದೆ ಬಂದು ನಿಂತಿದ್ದೀರಾ, ನೀವು ಬಹಳ ಗ್ರೇಟ್ ಅತ್ತೆ ಎಂದು ಅತ್ತೆ ಶಾರದಳನ್ನು ಮೆಚ್ಚಿಕೊಳ್ಳುತ್ತಾ ಇರುವಾಗ ಶಾರದ ಕೋಪದಿಂದ ಅನಾಮಿಕಳನ್ನ ಬೈಲಿಕ್ಕೆ ಶುರು ಮಾಡ್ತಾಳೆ. Anamika ಶಾರದ ಬೈಯುತ್ತಿರುವ ಆ ಬೈಗುಳ ಪುರಾಣವನ್ನು ಸಹಿಸಲಾರದೆ ಒಂದು ಎಕ್ಸ್ಟ್ರಾ ಹಿಡಿದುಕೊಂಡು ಶಾರದಳ ಮುಂದೆ ನಿಲ್ಲುತ್ತಾಳೆ. ಅಷ್ಟೇ, ಶಾರದಳ ಬೈಗುಳ ಪುರಾಣ ನಿಂತು ಹೋಗುತ್ತೆ. ಇನ್ನು ತಡ ಮಾಡದೆ ಆ ಎಗ್ಸ್ ಇರುವ ಟ್ರೇಯನ್ನು ಹಿಡಿದುಕೊಂಡು ಕಿರಾಣ ಶಾಪ್ ಹತ್ರಕ್ಕೆ ಹೋಗ್ತಾಳೆ. ಆ ಶಾಪಲ್ಲಿರುವ ಅರುಣಳ ಜೊತೆ ಮಾತನಾಡಿ, ಸೊಸೆ ಮತ್ತೆರಡು ಟ್ರೇ ತಗೊಂಬರೇ ಎಂದು ಹೇಳುತ್ತಾಳೆ. ಆ ಮಾತನ್ನು ಕೇಳಿದ Anamika ಮತ್ತೆರಡು ಎಕ್ಸ್ಟ್ರೇ ಹಿಡಿದುಕೊಂಡು ಅರುಣಳ ಹತ್ತಿರ ಬರುತ್ತಾಳೆ. ಹಾಗೆ ಅತ್ತೆ ಸೊಸೆಯರು ಸೇರಿ ಶಾಪ್ ಟು ಶಾಪ್ ಎಗ್ಸ್ ಸರಬರಾಜು ಮಾಡುತ್ತಾ ಕುಟುಂಬವನ್ನು ಪೋಷಿಸುತ್ತಾ ಇರುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಎಗ್ಸ್ ಟ್ರಕ್ ಹತ್ತಿರ ದಿಗಿಲಿನಿಂದ ನಿಂತ ಸೊಸೆ ಅನಾಮಿಕಳ ಹತ್ತಿರಕ್ಕೆ ಅತ್ತೆ ಶಾರದಾ ಬರುತ್ತಾಳೆ. ಏನೇ ಸೊಸೆ, ಅಷ್ಟು ಯೋಚನೆಯಿಂದ ನಿಂತಿದ್ಯಾ? ಅತ್ತೆ, ಈ ದಿನದಿಂದ ನಾವು ಎಗ್ಸ್ ಸರಬರಾಜು ಮಾಡೋದು ನಿಲ್ಸೋಣ ಅತ್ತೆ. ನಿನ್ಗೇನಾದ್ರೂ ಹುಚ್ಚಿಡಿದಿದ್ಯೇನೆ? ಅನ್ನ ಕೊಡುವ ಕೆಲ್ಸನ ಬಿಡು ಅಂತ ಇದೀಯಾ? ದಿನ ದಿನಕ್ಕೂ ಹೆಚ್ಚಾಗ್ತಾ ಇರುವ ಎಗ್ಸ್ ರೇಟ್ ನೋಡ್ತಾ ಇದ್ರೆ ನನ್ಗೆ ನಿಜವಾಗಿಯೂ ಹುಚ್ಚು ಹಿಡಿದ ಹಾಗಾಗ್ತಿದೆ ಅತ್ತೆ. ಎಗ್ಸ್ ರೇಟ್ ಅನ್ನೋದು ನೀನು ಮಾಡ್ತಾ ಇರೋದು ಅಲ್ವಲ್ಲೇ? ಅದ್ರಲ್ಲೂ ಅಷ್ಟು ಹುಚ್ಚಿಡಿಯುವಂತದ್ದೇನಿದೆ? ದರ ಹೆಚ್ಚಾಗೋದು ಅನ್ನೋದು ಕಾಮನ್ಯ ಅಲ್ವಾ? ನನ್ನ ದುಃಖ ಈಗ ನಿಮ್ಗೆ ಅರ್ಥವಾಗಲ್ಲ ಅತ್ತೆ. ಇದ್ರಲ್ಲಿ ಅಷ್ಟೊಂದು ದುಃಖ ಪಡೋದೇನಿದೆಯೇ? ಏನೂ ಇಲ್ಲ, ಬನ್ನಿ ಎಂದು ಟ್ರಕ್ನೊಳಗೆ ಕೂತ್ಕೋತಾಳೆ Anamika.
ಅತ್ತೆ ಶಾರದಾ ಟ್ರಕ್ ಹಿಂದೆ ನಿಂತ್ಕೊಂಡು ಹಿಡ್ಕೋತಾಳೆ. Anamika ಟ್ರಕ್ ಅನ್ನು ಮುಂದಕ್ಕೆ ನಡೆಸುತ್ತಾ ಅರುಣ ಇರುವ ಕಿರಾಣ ಶಾಪ್ ಹತ್ತಿರ ನಿಲ್ಸುತ್ತಾಳೆ. ಶಾರದಾ ಎಗ್ಸ್ ಇರುವ ಟ್ರೇನ್ ಹಿಡಿದುಕೊಂಡು ಅರುಣಳ ಹತ್ರ ಬರ್ತಾಳೆ. ಶಾರದಾ, ಈ ದಿನ ನಾನ್ ಹೇಳುವವರೆಗೂ ಎಗ್ಸ್ ತಗೊಂಡ್ಬರ್ಬೇಡಿ ಎಂದು ಅರುಣ ಅನ್ನುತ್ತಲೇ ಅಯೋಮಯದಿಂದ ನೋಡುತ್ತಾಳೆ ಶಾರದಾ. ಏನಾಯ್ತು ಅರುಣ, ಯಾಕೆ ಎಗ್ಸ್ ಬೇಡ ಅಂತ ಇದೀಯಾ? ಎಗ್ಸ್ ರೇಟು ದಿನ ದಿನಕ್ಕೂ ಹೆಚ್ಚಾಗ್ತಾ ಇದೆ, ಯಾರು ಕೊಳ್ತಾ ಇಲ್ಲ ಶಾರದಾ. ಅಲ್ ನೋಡು, ಲಾಸ್ಟ್ ಟೈಮ್ ಕೊಟ್ಟ ಎಗ್ಸ್ ಇನ್ನೂ ಹಾಗೆ ಇದೆ. ಅದಕ್ಕೆ ಅಂತ ನಾನ್ ಹೇಳುವವರೆಗೂ ಎಗ್ಸ್ ಕೊಡ್ಬೇಡ, ಹಾಕಿದ್ರೆ ಮಾತ್ರ ನಾನ್ ದುಡ್ಡು ಕೊಡಲ್ಲ, ಇನ್ನು ಆಮೇಲೆ ನಿನ್ನಿಷ್ಟ ಎಂದು ಅರುಣ ಮುಖದ ಮೇಲೆ ಹೇಳಿದ್ದರಿಂದ ಶಾರದಳಿಗೆ ಕ್ಷಣ ಹೊತ್ತು ಅರ್ಥವಾಗಲಿಲ್ಲ. ಏನೂ ಮಾತನಾಡದೆ ಆ ಎಗ್ಸ್ ಟ್ರೇನ ಹಿಡಿದುಕೊಂಡು ಗಾಡಿಯಲ್ಲಿ ಇಡ್ತಾಳೆ. Anamika ಏನು ಮಾತನಾಡದೆ ಮತ್ತೊಂದು ಶಾಪ್ಗೆ ಟ್ರಕ್ ಅನ್ನು ತೆಗೆದುಕೊಂಡು ಹೋಗ್ತಾಳೆ. ಆ ಶಾಪ್ ಅಲ್ಲಿ ಸುದರ್ಶನ್ ಕೂಡ ಅದೇ ಮಾತು ಹೇಳಿದ್ದರಿಂದ ಶಾರದಾ ತಿರುಗಿ ಟ್ರಕ್ ಹತ್ರ ಬರ್ತಾಳೆ. ಆ ದಿನವೆಲ್ಲ ಹಾಗೆ ನಡೆದಿದ್ದರಿಂದ ಅತ್ತೆ ಸೊಸೆಯರಿಬ್ಬರು ಎಷ್ಟೋ ನಿರಾಸೆಯಿಂದಿರ್ತಾರೆ. ಇನ್ನು ಮಾರನೇ ದಿನ ಮನೆಯ ಹೊರಗೆ ಬಂದ ಪ್ರಸಾದನಿಗೆ ಮನೆಯ ಮುಂದೆ ಎಗ್ಸ್ ಇಂದ ತುಂಬಿರುವ ಟ್ರಕ್ ಹತ್ತಿರ ಚಿಂತೆಯಿಂದ ನಿಂತಿರುವ ಶಾರದಾ ಅನಾಮಿಕರು ಕಾಣಿಸುತ್ತಾರೆ. ಪ್ರಸಾದ್ ಆಗ ತನ್ನಲ್ಲಿ ತಾನು ಹೀಗನ್ಕೋತಾನೆ, ಇದೇನಿದು, ಈ ಅತ್ತೆ ಸೊಸೆಯರು ಎಗ್ ಟ್ರಕ್ ಹತ್ರ ನಿಂತ್ಕೊಂಡು ಏನ್ ಮಾಡ್ತಾ ಇದ್ದಾರೆ? ಆಗ ಯಾವಾಗ್ಲೂ ಎಗ್ ಸಪ್ಲೈ ಮಾಡ್ತೀನಿ ಅಂತ ಮನೆಯಿಂದ ಹೊರಗ್ ಬಂದಿದ್ದಾರೆ, ಇನ್ನೂ ಇಲ್ಲೇ ಇದ್ದಾರೆ. ಕಪ್ಪು ಬೆಕ್ಕೇನಾದ್ರೂ ಎದುರಾಯ್ತ ಏನೋ, ಇಲ್ಲ ಅಂದ್ರೆ ಕಪ್ಪು ಕಾಕೆ ಕಚ್ತಾ ಎಂದು ಅಂದುಕೊಳ್ಳುತ್ತಾ ಅವರ ಹತ್ರಕ್ಕೆ ಬರ್ತಾನೆ ಪ್ರಸಾದ್. ಅತ್ತೆ ಸೊಸೆಯರಿಬ್ಬರು ಪ್ರಸಾದ್ನನ್ನು ನೋಡುತ್ತಾರೆ. ಏನಾಯ್ತು ಶಾರದಾ, ಎಗ್ಸ್ ಸಪ್ಲೈ ಮಾಡೋದಿದೆ ಅಂತ ಹೇಳಿ ಆಗ ಯಾವಾಗ್ಲೂ ಹೊರಗ್ ಬಂದೆ, ಈಗ ನೋಡಿದ್ರೆ ಇನ್ನೂ ಇಲ್ಲೇ ಇದೆಯಾ? ಏನಾದ್ರೂ ಸಮಸ್ಯೆನಾ ಏನೋ? ಎಂತಹ ಸಮಸ್ಯೆನೂ ಇಲ್ಲ ರೀ, ಎಲ್ಲಿಂದ ಸಪ್ಲೈ ಶುರು ಮಾಡೋಣ ಅಂತ ಮಾತಾಡ್ಕೋತಾ ಇದ್ದೀವಿ ಅಷ್ಟೇ ಅಲ್ವಾ ಸೊಸೆ? ಅಷ್ಟೇ ಅಷ್ಟೇ ಮಾವಯ್ಯ. ಇದ್ರಲ್ಲಿ ಅಷ್ಟೆಲ್ಲ ಮಾತಾಡ್ಕೊಳ್ಳೋದೇನಿದೆ ಶಾರದಾ, ದಿನವೂ ಎಲ್ಲಿಂದ ಶುರು ಮಾಡ್ತಿರೋ ಈ ದಿನ ಕೂಡ ಅಲ್ಲಿಂದನೇ ಶುರು ಮಾಡಿ, ತಿಳಿದ ರೂಟೇ ಅಲ್ವಾ, ಚಕಚಕ ಆಗಿ ಹೋಗತ್ತೆ. ಸರಿ ಕಣ್ರಿ, ನೀವ್ ಹೇಳಿದ್ದೀರಲ್ಲ ಹಾಗೆ ಶುರು ಮಾಡ್ತೀವಿ. ಏನ್ ಸೊಸೆ? ಅಷ್ಟೇ ಅಷ್ಟೇ ಮಾವಯ್ಯ. ಶುರು ಮಾಡ್ತೀವಿ ಅಂತ ಹೇಳಿ ಇನ್ನೂ ಇಲ್ಲೇ ಇದ್ದೀರಾ, ಹೊರಟು ಬಿಡಿ. ತಡವಾದ್ರೆ ಅಂಗಡಿಯವರು ನಮಗಿಂತ ಮುಂದೆ ಬಂದವ್ರಿಗೆ ಆರ್ಡರ್ ಕೊಡ್ತಾರೆ, ಆಗ ನಾವು ಹೋದ ಮೇಲೆ ಫಲಿತವಿರಲ್ಲ. ಅಷ್ಟೇ ಅಲ್ವಾ ಸೊಸೆ ಮುದ್ದು? ಹೌದು ಮಾವಯ್ಯ, ಅಷ್ಟೇ ಅಷ್ಟೇ ಎಂದಾಗ ಶಾರದಾ ಅಯೋಮಯದಿಂದ ಮುಖವಿಟ್ಟು ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ನನ್ ಜೊತೆ ಈ ದಿನ ಸೊಸೆ ಕೂಡ ಆಡ್ಕೋತಾ ಇದ್ದಾಳೆ, ಪ್ರತಿಯೊಂದಕ್ಕೂ ಅಷ್ಟೇ ಮಾವಯ್ಯ ಅಷ್ಟೇ ಮಾವಯ್ಯ ಅಂತ ಹೇಳಿ ಸುಮ್ಮನಾಗಿ ಬಿಡ್ತಾ ಇದ್ದಾಳೆ, ಸೊಸೆಗೆ ಏನಾಗಿದೆಯೋ ಏನೋ ತಿಳಿತಾ ಇಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ಪ್ರಸಾದ್ ಹೀಗೆ ಅನ್ನುತ್ತಾನೆ, ಏನೇ ಶಾರದಾ, ಈ ದಿನ ಸೊಸೆಗೆ ಅಷ್ಟೇ ಅಷ್ಟೇ ಮಾವಯ್ಯ ಅನ್ನುವ ಮೂರೇ ಪದಗಳು ಕಲ್ಸಿದ್ಯಾ ಏನೋ?
ನಾನು ನಿನ್ನನ್ ಕೇಳ್ತಾ ಇದ್ದೀನಿ, ನೀನು ಉತ್ತರ ಹೇಳ್ತಾ ಸೊಸೆನ ಸೇರ್ಕೋತಾ ಇದೀಯಾ. ಸೊಸೆ ಮಾತ್ರ ಅಷ್ಟೇ ಮಾವಯ್ಯ ಅಷ್ಟೇ ಮಾವಯ್ಯ ಅಂತ ಹೇಳಿ ಆ ನಂತರ ಏನು ಮಾತನಾಡದೆ ಹಾಗೆ ಇದ್ಬಿಡ್ತಾ ಇದ್ದಾಳೆ. ಹಾಗೇನು ಇಲ್ಲ ಬಿಡಿ, ಸೊಸೆ ತಮಾಷೆಯಾಗಿ ನನ್ನನ್ನು ನಿಮ್ಮ ಹತ್ರ ಬಯಸ್ಬೇಕು ಅಂತ ಹಾಗಂತ ಇದ್ದಾಳಷ್ಟೇ. ತಾವ್ ಎಲ್ಲಿಗೋ ಹೊರಟಾಗಿದೆ. ಹಾ ಹೌದು ಶಾರದಾ, ತಿಂಗಳುಗಳ ಹಿಂದೆ ನಾನು ಮಗ ಈ ಎಗ್ಸ್ ಟ್ರಕ್ ಅನ್ನ ನಡೆಸುತ್ತಾ ಎಗ್ಸ್ ನ ಸಪ್ಲೈ ಮಾಡ್ತಾ ಇದ್ವಲ್ಲ. ಹೆಂಗಸರು ನಾವೇನಕ್ಕೂ ಕಡಿಮೆ ಇಲ್ಲ ಅಂತ ಹೇಳಿ ನೀವು ಅತ್ತೆ ಸೊಸೆಯರು ಬಂದ್ರೆ ನಮಗಿಂತ ನೀವೇ ಚೆನ್ನಾಗಿ ಸಪ್ಲೈ ಮಾಡ್ತಾ ಇದ್ದೀರಾ, ಪ್ರಾಮಾಣಿಕತೆಯಿಂದ ಮಾಡ್ತಾ ಇದ್ದೀರಾ. ಮಾಡಿ ಮಾಡಿ, ಹೀಗೆ ಚೆನ್ನಾಗಿ ಮಾಡಿ. ನೀವ್ ಹೀಗೆ ಪ್ರೋತ್ಸಾಹ ಕೊಡ್ತಾ ಇದ್ರೆ ತಪ್ಪದೇ ಮಾಡ್ತೀವಿರಿ. ಮಾಡುವ ಮೊದ್ಲು ಕೋಳಿ ಮೊಟ್ಟೆ ರೇಟನ್ನ ಯಾವಾಗಿಂದ ಅವಾಗ ನೋಡ್ಕೋತಾ ಇರಿ. ದಿನವೂ ನೋಡ್ತಾ ಇದ್ದೀವಿರಿ. ಏನ್ ಸೊಸೆ? ಅಷ್ಟೇ ಮಾವಯ್ಯ, ಅಷ್ಟೇ ಅಷ್ಟೇ ಎಂದು Anamika ಅನ್ನುತ್ತಲೇ ಪ್ರಸಾದ್ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅದನ್ನೇ ಹಿಡಿದುಕೊಂಡು ಅತ್ತೆ ಶಾರದಾ ಕೋಪದಿಂದ ಸೊಸೆ ಅನಾಮಿಕಳ ಕಡೆಗೆ ನೋಡುತ್ತಾಳೆ. ಏನೇ ಸೊಸೆ, ಏನಾಯ್ತು ನಿಂಗೆ ಈ ದಿನ? ಯಾಕೆ ಈ ತರ ಮಾತಾಡ್ತಾ ಇದೀಯಾ? ಹೆಚ್ಚಾದ ಎಗ್ಸ್ ರೇಟ್ ನೋಡ್ತಾ ಇದ್ರೆ ತಲೆ ತಿರುಗ್ತಾ ಇದೆ ಅತ್ತೆ. ಹೀಗಾದ್ರೆ ನಮ್ಮ ಹತ್ರ ಯಾರು ಮೊಟ್ಟೆ ತಗೋತಾರೆ ಹೇಳಿ? ನಿನ್ನೆ ಹೆಚ್ಚಿದ ರೇಟ್ಗೆ ಶಾಪಿನವರು ನಮ್ಮ ಹತ್ರ ಯಾರು ಎಗ್ಸ್ ತಗೊಳ್ಳೋದಿಲ್ಲ ಅಂತ ಗಲಾಟೆ ಮಾಡ್ತಾ ಇದ್ದಾರೆ. ಆ ವಿಷಯ ಮರ್ತೋದ್ರಾ ಎಂದು Anamika ಅನ್ನುತ್ತಲೇ ಸ್ವಲ್ಪ ದುಃಖದಿಂದ ಮುಖವಿಟ್ಟಳು ಶಾರದಾ. ಹೇಗೆ ಮರೆತು ಹೋಗ್ತೀನಿ ಸೊಸೆ? ಮುಖ್ಯವಾಗಿ ಅರುಣಳನ್ನ ನೆನ್ಸ್ಕೊತಾ ಇದ್ರೆ ಇನ್ನೂ ನನ್ ಭಯ ಹೋಗ್ತಾ ಇಲ್ಲ. ಮತ್ತೆ ಈ ದಿನ ಅವಳ ಹತ್ರ ಹೋಗ್ಬೇಕು ಅಂದ್ರೆ ಏನೋ ಒಂಥರವಿದೆ. ಮತ್ತೆ ಈಗ ಏನ್ ಮಾಡೋಣ ಅತ್ತೆ? ನನಗ್ ಮಾತ್ರ ಏನ್ ಗೊತ್ತೇ? ನೀನ ತುಂಬಾ ಆಲೋಚನೆ ಮಾಡಿ ಏನೋ ಒಂದು ಉಪಾಯ ಹೇಳು. ಅಧಿಕ ರೇಟಿನಿಂದ ಎಗ್ಸ್ ಸಪ್ಲೈ ನಿಂತ ಹೋದ್ರು ಎಗ್ಸ್ ನಮಗೆ ಉಪಯೋಗ ಪಡುತ್ತಾ ದುಡ್ಡು ಸಂಪಾದಿಸ್ತಾ ಇರ್ಬೇಕು. ತಂದೆ ಮಗನ ಮುಂದೆ ನಮ್ಮನ್ನ ನಾವು ನಿರೂಪಿಸ್ಬೇಕು, ಅದು ನಮಗೆ ಮುಖ್ಯ. ಇಲ್ಲ ಅಂದ್ರೆ ತಂದೆ ಮಗ ಸೇರಿ ನಮ್ ಜೊತೆ ಆಡ್ಕೋತಾರೆ ಸೊಸೆ. ಸರಿ ಅತ್ತೆ, ನಾನು ಹೀಗೆ ಬಜಾರ್ ತನಕ ಹೋಗ್ ಬರ್ತೀನಿ. ಎಗ್ಸ್ ನಿಂದ ಹೊಸದಾಗಿ ತಯಾರು ಮಾಡುವ ಐಟಮ್ಸ್ ಏನಿದೆಯೋ, ಯಾವ್ದು ಹೆಚ್ಚಾಗಿ ತಿಂತಾರೋ ನೋಡಿ ಬರ್ತೀನಿ ಅತ್ತೆ. ಸರಿ ಕಣೆ ಸೊಸೆ, ಹೋಗ್ಬಾ ಎಂದು ಹೇಳುತ್ತಲೇ Anamika ಬಜಾರ್ಗೆ ಹೋಗುತ್ತಾಳೆ. ಫುಡ್ ಐಟಮ್ಸ್ ಎಲ್ಲ ನೋಡುತ್ತಾಳೆ. ಆಗ Anamika egg bhurji ಬಗ್ಗೆ ತಿಳಿದುಕೊಳ್ತಾಳೆ. ಆನಂದ ಹಿಡಿಸಲಾರದೆ ಅತ್ತೆ ಶಾರದಳ ಹತ್ರಕ್ಕೆ ಬರ್ತಾಳೆ. egg bhurji ಮಾಡಿದ್ರೆ ಸರಿ ಹೋಗುತ್ತಾ ಸೊಸೆ? ಅತ್ತೆ, ಈಗ ನಮ್ಮ ಮುಂದಿರುವ ಆಧಾರ ಈ egg bhurji ವ್ಯಾಪಾರ ಒಂದೇ. ಏನಾದ್ರೂ ನಾವು ಮಾಡ್ಕೊಂಡು ಹೋದ್ರೇನೆ ಅಲ್ವಾ ನಮಗೆ ಅದರ ಬಗ್ಗೆ ಪೂರ್ತಿಯಾಗಿ ತಿಳಿಯುತ್ತೆ. ಹೌದು ಕಣೆ ಸೊಸೆ, ತಡ ಮಾಡದೆ egg bhurji ಮಾಡಿ ಮಾರೋದಕ್ಕೆ ಬೇಕಾದ್ದನ್ನೆಲ್ಲ ಏರ್ಪಾಟು ಮಾಡ್ಕೋ. ಅತ್ತೆ, ಮಾವಯ್ಯನ ಅವರನ್ನ ಒಪ್ಪಿಸುವ ಜವಾಬ್ದಾರಿ ನಿಮ್ದೇ. ಸರಿ ಕಣೆ ಸೊಸೆ ಎಂದು ಹೇಳಿ egg bhurji ಮಾಡಿ ಮಾರಲಿಕ್ಕೆ ಬೇಕಾದ ಸಾಮಾನನ್ನು ಏರ್ಪಾಟು ಮಾಡಿಕೊಳ್ಳು ಎಂದು ಸೊಸೆ ಅನಾಮಿಕಳಿಗೆ ಅತ್ತೆ ದುಡ್ಡು ಕೊಡುತ್ತಾಳೆ. ಅತ್ತೆ, ನಾನು ಹೋಗಿ ಎಗ್ ಬುರ್ಜಿಗಾಗಿ ಬೇಕಾದ್ದನ್ನ ತಗೊಂಬರ್ತೀನಿ, ನೀವು ಮಾವಯ್ಯನ ಜೊತೆ ಮಾತಾಡಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆಗಲೇ ಮನೆಗೆ ಬಂದ ಪ್ರಸಾದನ ಹತ್ತಿರ ಶಾರದಾ egg bhurji ವ್ಯಾಪಾರದ ಬಗ್ಗೆ ವಿವರಿಸುತ್ತಾಳೆ. ಆ ವ್ಯಾಪಾರ ಮಾಡೋದಕ್ಕೆ ಪ್ರಸಾದ್ ಒಪ್ಪಿಕೊಳ್ಳುತ್ತಾನೆ. ಅದರಿಂದ ಅತ್ತೆ ಸೊಸೆಯರಿಬ್ಬರು ಒಂದು ಒಳ್ಳೆ ದಿನ ನೋಡಿಕೊಂಡು egg bhurji ವ್ಯಾಪಾರವನ್ನು ಶುರು ಮಾಡುತ್ತಾರೆ.
Anamika ಎಲ್ಲಾದರೂ ಈ egg bhurji ವ್ಯಾಪಾರವನ್ನು ಶುರು ಮಾಡಿದಳೋ ಆ ದಾರಿಯಲ್ಲಿ ಬೇರಾರು ಕಾಂಪಿಟಿಷನ್ಗೆ ಇಲ್ಲದೆ ಇದ್ದಿದ್ದರಿಂದ Anamika ತಯಾರು ಮಾಡುವ egg bhurji ರುಚಿ ಕೂಡ ಊರಿನಲ್ಲಿ ಎಲ್ಲರಿಗೂ ಹಿಡಿಸಿದ್ದರಿಂದ ಆ ವ್ಯಾಪಾರ ಬಹಳ ಚೆನ್ನಾಗಿ ಸಾಗುತ್ತದೆ. ಹಾಗೆ egg bhurji ಮಾರುತ್ತಾ ದುಡ್ಡು ಸಂಪಾದಿಸುತ್ತಾ ಕುಟುಂಬವೆಲ್ಲ ಸಂತೋಷದಿಂದ ಜೀವಿಸುತ್ತಾ ಇರುತ್ತದೆ. ದೂರದ ಬಂಧುವಾದ ರಾಮನಾಥಂ ಶಾರದಾ ಅವರ ಮನೆಗೆ ಬರುತ್ತಾನೆ. ಶಾರದಮ್ಮ, ಶಾರದಮ್ಮನವರೇ ಎಂದು ಮರ್ಯಾದೆ ಪೂರ್ವಕವಾಗಿ ಎರಡು ಸಾರಿ ಕರೆಯುತ್ತಾನೆ. ಆ ಕರೆ ಕೇಳಿ ಮನೆಯೊಳಗಿಂದ ಶಾರದಳ ಸೊಸೆ Anamika ಹೊರಗೆ ಬರ್ತಾಳೆ. ಮನೆಯ ಮುಂದೆ ನಿಂತಿರುವ ರಾಮನಾಥನನ್ನು ನೋಡಿ, ಯಾರು ನೀವು? ನಮ್ಮ ಅತ್ತೆ ಹತ್ರ ನಿಮ್ಗೇನ್ ಕೆಲ್ಸ? ನನ್ನ ಹೆಸರು ರಾಮನಾಥನ್ ತಾಯಿ, ನಮ್ದು ಮಂದಾರಪಲ್ಲಿ, ಟೌನಲ್ಲಿ ಕೆಲ್ಸ ಇದ್ರೆ ಬಂದೆ. ಕೆಲಸದ ಹತ್ರ ತಡವಾಗುತ್ತೆ ಅಂತ ತಿಳಿದಿದ್ದರಿಂದ ನಮ್ಮ ದೂರದ ಬಂದು ಶಾರದಮ್ಮನವರು ಇಲ್ಲೇ ಇರ್ತಾರೆ ಅಂತ ತಿಳಿದು ಬಂದೆ. ಶಾರದಮ್ಮನವರು ಇಲ್ವಾ ತಾಯಿ? ರೇಷನ್ ಶಾಪ್ಗೆ ಹೋಗಿದ್ದಾರೆ ರೀ, ಅಲ್ಲಿ ಕೂತ್ಕೊಳ್ಳಿ, ತಿರುಗಿ ಈ ಹೊತ್ತಿಗೆ ಬರ್ತಾ ಇರ್ತಾರೆ ಎಂದು ಹೇಳಿ ಜಗಲಿ ಮೇಲಿರುವ ಕುರ್ಚಿಯನ್ನು ತೋರಿಸುತ್ತಾಳೆ Anamika. ಸರಿ ತಾಯಿ, ತುಂಬಾ ದಾಹವಾಗಿದೆ, ನೀರ್ ಕೊಡಮ್ಮ, ಈಗ್ಲೇ ತಗೊಂಡ್ಬರ್ತೀನಿ ಇರಿ ಎಂದು ಹೇಳಿ Anamika ಒಳಗಡೆಗೆ ಹೊರಟು ಹೋಗುತ್ತಾಳೆ. ರಾಮನಾಥಂ ಜಗಲಿ ಮೇಲಿರುವ ಕುರ್ಚಿಯಲ್ಲಿ ಕೂತ್ಕೋತಾನೆ. Anamika ಒಳಗಡೆಯಿಂದ ನೀರು ತಂದು ಕೊಡುತ್ತಾಳೆ. ಪ್ರಸಾದ್ ಅವರು ಮನೆಯಲ್ಲಿ ಇಲ್ವಾ ತಾಯಿ? ಇದ್ದಾರೆ ದೊಡ್ಡಪ್ಪ, ನೀವು ಬಂದಿದ್ದೀರಾ ಅಂತ ಹೇಳಿದೀನಿ, ಬರ್ತೀನಿ ಅಂದಿದ್ದಾರೆ ಎಂದು ಹೇಳುತ್ತಾ ಇರುವಾಗಲೇ ರೇಷನ್ ಶಾಪ್ನಿಂದ ಶಾರದಾ ಭಾರವಾಗಿರುವ ಚೀಲವನ್ನು ನೆತ್ತಿಯ ಮೇಲೆ ಇಟ್ಟುಕೊಂಡು ಆಯಾಸ ಪಡುತ್ತಾ ಮನೆಗೆ ಬರ್ತಾಳೆ. ಅದನ್ನು ನೋಡಿ Anamika, ಅತ್ತೆ ಅತ್ತೆ, ನಿಮ್ಗಾಗಿ ರಾಮನಾಥಮ್ ಅಂತ ದೊಡ್ಡವರು ಬಂದಿದ್ದಾರೆ. ನಿನ್ನ ಅಮ್ಮನ ಹೊಟ್ಟೆ ಒಡೆಯ, 25 ಕೆಜಿ ಭಾರದ ಅಕ್ಕಿ ಚೀಲವನ್ನು ನೆತ್ತಿ ಮೇಲೆ ಇಟ್ಕೊಂಡು ನಾನು ಮನೆಗೆ ಬಂದ್ರೆ ಮೊದಲು ಈ ಚೀಲನ ಕೆಳಗಿಳಿಸದೆ ರಾಮನಾಥಂ ಬಂದಿದ್ದಾನೆ, ಗೋಪಿನಾಥ ಹೋದ ಅಂತ ಹೇಳ್ತಾ ಇದೀಯಾ? ಅಯ್ಯಯ್ಯೋ ಸಾರಿ ಅತ್ತೆ, ಆದ್ರೂ ಅಕ್ಕಿ ತಗೊಂಡ್ಮೇಲೆ ಫೋನ್ ಮಾಡಿದ್ರೆ ನಾನು ಬರ್ತಾ ಇದ್ದೆ ಅಲ್ವಾ? ಇಬ್ಬರು ಸೇರಿ ಅರ್ಧ ಅರ್ಧ ರೈಸ್ನ ಎತ್ಕೊಂಡ್ ಬರ್ತಾ ಇದ್ವಲ್ಲ ಅತ್ತೆ. ನಿನಗೆ ಮನೆ ಹತ್ರ ಏನೋ ಒಂದು ಕೆಲ್ಸ ಇರುತ್ತಲ್ಲ ಸೊಸೆ, ಅದಕ್ಕೆ ನಾನೇ ರೈಸ್ನ ತಗೊಂಡ್ಬಂದೆ. ಮೊದಲು ಈ ನೆತ್ತಿ ಮೇಲಿರುವ ಅಕ್ಕಿ ಚೀಲ ತಗೊಂಡೋಗಿ ಮನೆಯೊಳಗಿಡು ಸೊಸೆ. ಹಾಗೆ ಅತ್ತೆ ಎಂದು Anamika ಹೇಳುತ್ತಿರುವಾಗಲೇ ಮನೆಯೊಳಗಿಂದ ಪ್ರಸಾದ್ ಹೊರಗೆ ಬರುತ್ತಾನೆ. ಶಾರದಾ, ಮತ್ತೆ ಅದನ್ನ ಸೊಸೆ ಕೊಡೋದೇನು ಕೇಳು, ಹಾಗೆ ತಗೊಂಡೋಗಿ ಮನೆಯೊಳಗಿಡು. ಒಂದು ಕೆಲಸಕ್ಕಾಗಿ ಇಬ್ರು ಕಷ್ಟಪಡೋದು ಅಗತ್ಯನಾ? ತಲೆ ಉಪಯೋಗಿಸು, ಇಲ್ಲ ಅಂದ್ರೆ ಬೂಜಿಡಿಯುತ್ತೆ, ಯಾವ್ದಕ್ಕೆ ಕೆಲ್ಸಕ್ ಬಾರದ ಹಾಗಾಗತ್ತೆ. ಈ ಮನೆಯೊಳಗಿರುವ ನೀವ್ ಹೇಳ್ತೀರಾ, ರೇಷನ್ ಶಾಪ್ಗೆ ಹೋಗಿ ಲೈನ್ ಅಲ್ಲಿ ನಿಂತ್ಕೊಂಡು 25 ಕೆಜಿ ಅಕ್ಕಿನ ನೆತ್ತಿ ಮೇಲೆ ಇಟ್ಕೊಂಡು ಮನೆಯವರೆಗೂ ಎತ್ಕೊಂಡು ಬಂದ್ರೆ ಆಗ ತಿಳಿಯುತ್ತೆ. ಸರಿ ಕಣೆ ಶಾರದಾ, ಆ ಅಕ್ಕಿ ಚೀಲನ ಮನೆಯೊಳಗಿಟ್ಟು ಬಾ, ರಾಮನಾಥಂ ಬಂದಿದ್ದಾನೆ, ಮಾತಾಡ್ಬೇಕು ಎಂದು ಹೇಳುತ್ತಲೇ ಶಾರದಾ Anamika ಮನೆಯೊಳಗೆ ಹೊರಟು ಹೋಗುತ್ತಾರೆ. ಪ್ರಸಾದ್ ರಾಮನಾಥಂ ಹತ್ತಿರವಿರುವ ಮತ್ತೊಂದು ಕುರ್ಚಿಯಲ್ಲಿ ಕೂತ್ಕೋತಾನೆ.
ಹೇಳಿ ರಾಮನಾಥ ಮಾವಯ್ಯ, ಹೇಗಿದ್ದೀರಾ? ಚೆನ್ನಾಗಿದ್ದೇನೆ ಅಳಿ ಅಂದ್ರೆ ಎಂದು ಇಬ್ಬರು ಸ್ವಲ್ಪ ಹೊತ್ತು ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಮನೆಯೊಳಗಿಂದ ಶಾರದಾ ಅವರ ಹತ್ರಕ್ಕೆ ಬರ್ತಾಳೆ. ರಾಮನಾಥಂ ಚಿಕ್ಕಪ್ಪ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ ತಾಯಿ, ಒಂದು ಶುಭವಾರ್ತೆ ಹೇಳಿ ಹೋಗೋಣ ಅಂತ ಬಂದೆ. ಅಂದ್ರೆ ಒಳಗಡೆ ಹೋಗೋಣ ಬನ್ನಿ ಚಿಕ್ಕಪ್ಪ, ಶುಭವಾರ್ತೆ ಅಂತ ಇದ್ದೀರಾ ಎಂದು ಶಾರದಾ ಒಳಗಡೆಗೆ ಕರೆದುಕೊಂಡು ಹೋಗುತ್ತಾಳೆ. ರಾಮನಾಥಂ ಪ್ರಸಾದ್ ಕೂಡ ಒಳಗಡೆಗೆ ಹೋಗುತ್ತಾರೆ. ಒಳಗಡೆ ಇರುವ ಕುರ್ಚಿಯಲ್ಲಿ ಎಲ್ಲರೂ ಕೂತ್ಕೋತಾರೆ. ಹೇಳಿ ಚಿಕ್ಕಪ್ಪ, ಏನದು ಶುಭವಾರ್ತೆ ಅಂತ ಇದ್ದೀರಾ ಎಂದು ಶಾರದಾ ಕೇಳುತ್ತಲೇ ರಾಮನಾಥಂ ಆ ಶುಭವಾರ್ತೆ ಹೇಳುತ್ತಾನೆ. ಅದನ್ನು ಕೇಳಿ ಎಲ್ಲರೂ ಸಂತೋಷ ಪಡುತ್ತಾರೆ. ಸೊಸೆ, ಹೋಗಿ ಡಬಲ್ ಕಮೀಟ ಮಾಡು, ಶುಭವಾರ್ತೆ ಹೇಳಿದ್ದಕ್ಕೆ ಚಿಕ್ಕಪ್ಪನ ಬಾಯಿ ಸ್ವೀಟಿನಿಂದ ತುಂಬಿಸಿ ಕಳ್ಸೋಣ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಆನಂದ ಪಡುತ್ತಾ, ಡಬಲ್ ಕಮೀಟನಾ? ವಾರೆವಾ, ಮಾಡಮ್ಮ ಸೊಸೆ, ನನಗೂ ಯಾವಾಗಿನಿಂದಲೂ ತಿನ್ಬೇಕು ಅಂತಿದೆ. ಹಾ, 2 ದಿನದ ಹಿಂದೆನೆ ಅಲ್ವಾ ಸೊಸೆ ಮಾಡಿದ ಡಬಲ್ ಕಮೀಟ ಎಲ್ಲ ತಿಂದ್ರಿ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಪೆಚ್ಚುಮುಖ ಹಾಕಿಕೊಂಡು ಕೂತ್ಕೋತಾನೆ. ಅದನ್ನು ನೋಡಿ ಎಲ್ಲರೂ ನಗುತ್ತಾರೆ. ಒಂದು ಕ್ಷಣದ ನಂತರ, ಸರಿಯತ್ತೆ, ನಾನು ಹೋಗಿ ಡಬಲ್ ಕಮೀಟ ಸ್ವೀಟ್ ನ ತಯಾರು ಮಾಡ್ತೀನಿ ಎಂದು ಹೇಳಿ Anamika ಅಲ್ಲಿಂದ ಕಿಚನ್ ಒಳಗೆ ಹೋಗುತ್ತಾಳೆ. ಊರಲ್ಲಿ ಪರಿಸ್ಥಿತಿ ಹೇಗಿದೆ ಚಿಕ್ಕಪ್ಪ ಎಂದು ಶಾರದಾ ಪ್ರಸಾದ್ ರಾಮನಾಥಂ ಮೂವರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಇಷ್ಟರಲ್ಲಿ Anamika ಡಬಲ್ ಕಮೀಟ ಸ್ವೀಟ್ ಅನ್ನು ತೆಗೆದುಕೊಂಡು ಅವರ ಹತ್ರಕ್ಕೆ ಬರ್ತಾಳೆ. ಅದನ್ನು ನೋಡುತ್ತಲೇ ಪ್ರಸಾದಿನ ಬಾಯಿಂದ ಜೊಲ್ಲು ರಸ ಸುರಿತಾ ಇರುತ್ತೆ. ಅದನ್ನು ನೋಡಿ ರಾಮನಾಥನ್ ನಗ್ತಾ ಇರ್ತಾನೆ. ಶಾರದಾ ಪ್ರಸಾದ್ ಕಾಲನ್ನು ತುಳಿತಾಳೆ. ಆ ಏಟಿಗೆ ಪ್ರಸಾದ್ ಮಾಮೂಲಿ ಮನುಷ್ಯನಾಗ್ತಾನೆ. ಜೊಲ್ಲು ರಸವನ್ನು ಒರೆಸುತ್ತಾನೆ. ತಗೊಳ್ಳಿ ಚಿಕ್ಕಪ್ಪ, ಸೊಸೆ Anamika ಡಬಲ್ ಕಮೀಟ ತುಂಬಾ ಚೆನ್ನಾಗಿ ಮಾಡ್ತಾಳೆ. ಈ ಸುತ್ತಮುತ್ತಲು ಯಾರ ಮನೇಲಿ ಯಾವ ಫಂಕ್ಷನ್ ನಡೆದ್ರು ಅನಾಮಿಕಳನ್ನ ಕರ್ಕೊಂಡು ಹೋಗಿ ಡಬಲ್ ಕಮೀಟ ಮಾಡ್ಕೋತಾರೆ, ಅಷ್ಟು ಚೆನ್ನಾಗಿ ಮಾಡ್ತಾಳೆ. ನೀನ್ ಹೇಳಿದಷ್ಟು ಚೆನ್ನಾಗಿ ಇದೆಯೋ ಇಲ್ವೋ ಅಂತ ನಾನು ತಿಂದ್ಬಿಟ್ಟು ಹೇಳ್ತೀನಮ್ಮ ಎಂದು ಹೇಳಿ ರಾಮನಾಥಂ Anamika ಮಾಡಿದ ಡಬಲ್ ಕಮೀಟ ಸ್ವೀಟ್ ಅನ್ನು ತಿನ್ನುತ್ತಾನೆ. ಅವನಿಗೂ ಅದು ತುಂಬಾ ಹಿಡಿಸುತ್ತೆ. ಅನಾಮಿಕಳನ್ನು ಮೆಚ್ಕೋತಾನೆ. ಶಬಾಷ್ ತಾಯಿ, ಬಹಳ ಬ್ರಹ್ಮಾಂಡವಾಗಿ ಮಾಡಿದ್ಯಾ. ಇಷ್ಟು ಚಂದದ ರುಚಿಕರವಾದ ಸ್ವೀಟು ಈ ಸುತ್ತಮುತ್ತಲೇ ಇದ್ದು ಹೋಗ್ಬಾರ್ದಮ್ಮ. ಚಿಕ್ಕಪ್ಪ, ನೀವು ಏನ್ ಹೇಳ್ಬೇಕು ಅಂತ ಇದ್ದೀರಾ ಅದು ನನಗೂ ನನ್ ಸೊಸೆಗೂ ಅರ್ಥವಾಗಿದೆ. ಆದ್ರೆ ನಾವು ಇದುವರೆಗೂ ಏಟ್ ತಿಂದೀವಿ ಚಿಕ್ಕಪ್ಪ. ಹೌದು ಮಾವಯ್ಯ, ನನ್ನ ಸೊಸೆ ಇಷ್ಟು ಚೆನ್ನಾಗಿ ಡಬಲ್ ಕಮೀಟು ಸ್ವೀಟ್ ಮಾಡ್ತಾಳಲ್ವಾ, ಒಂದು ಸ್ವೀಟ್ ಶಾಪ್ ಇಟ್ಕೊಳ್ಳೋಣ ಅಂತ ಒಂದು ಫೈನಾನ್ಸ್ ಕಂಪನಿ ಹತ್ರ ಹೋಗಿ ಲೋನ್ ತಗೊಂಡ್ವಿ, ಸ್ವೀಟ್ ಶಾಪ್ ಕೂಡ ಇಟ್ವಿ. 4 ದಿನ ಚೆನ್ನಾಗಿ ನಡೀತು ಎಂದು ಪ್ರಸಾದ್ ಹೇಳುತ್ತಿದ್ದಾಗಲೇ ಮಧ್ಯದಲ್ಲಿ ಶಾರದಾ ಸೇರ್ಕೊಂಡು, ಆ ಫೈನಾನ್ಸ್ ಕಂಪನಿಯವರು ಹೆಚ್ಚು ಬಡ್ಡಿ ಮಾಡಿ ದುಡ್ಡು ಕಟ್ಟಿಸ್ಕೊಂಡ್ರು. ಆದ್ರಿಂದ ನಾವು ಇಟ್ಟ ಸ್ವೀಟ್ ಶಾಪ್ ನ ತೆಗೆದು ಬಿಟ್ವಿ. ಆ ಫೈನಾನ್ಸ್ ಕಂಪನಿಯವ್ರ ಹತ್ರ ನಾವು ಪಟ್ಟ ಟೆನ್ಷನ್ ಅಷ್ಟಿಷ್ಟಲ್ಲ ಚಿಕ್ಕಪ್ಪ, ನರಕ ಅನುಭವಿಸಿದ್ವಿ ಅನ್ಕೊಂಡ್ವಿ. ಕೊಟ್ಟ ಡೇಟ್ಗಿಂತ 2 ದಿನದ ಹಿಂದೆನೆ ಫೋನ್ ಮಾಡಿ ದುಡ್ಡು ಕಟ್ಬೇಕು ಅಂತ, ಇಲ್ಲ ಅಂದ್ರೆ ಹೆಚ್ಚು ಬಡ್ಡಿ ಕಟ್ಬೇಕು ಅಂತ ಬೆದರಿಸ್ತಾ ಇದ್ರು. ಸ್ವಲ್ಪ ಗಟ್ಟಿಯಾಗಿ ಮಾತಾಡಿದ್ರು, ಹ್ಯಾಗಂದ್ರೆ ಹಾಗೆ ಬೈತಾ ಇದ್ರು. ಆ ಮಾತು ಸಹಿಸಲಾರ್ದೆ, ಇನ್ನು ಅವ್ರು ಕೊಡುವ ಕಷ್ಟ ತಡೀಲಾರ್ದೆ ಎಷ್ಟೋ ಇಷ್ಟವಾಗಿ ಇಟ್ಕೊಂಡ ಡಬಲ್ ಕಮೀಟ ಸ್ವೀಟ್ ಶಾಪ್ ನ ಮುಚ್ಚಿಬಿಟ್ವಿ ಚಿಕ್ಕಪ್ಪ.
ಅಯ್ಯೋ ಹೌದಾ? ಆಗ ನಿಮಗೆ ಈ ರಾಮನಾಥನ್ ಅಂಕಲ್ ಇರ್ಲಿಲ್ಲ, ಅದಕ್ಕೆ ಕಷ್ಟಪಟ್ಟಿದ್ದೀರಾ. ಈಗ ನಾನಿದ್ದೀನಲ್ಲ, ನಿಮ್ಗೆ ಎಂತಹ ಕಷ್ಟವಿಲ್ಲದ ಹಾಗೆ ಕಡಿಮೆ ಬಡ್ಡಿಗೆ ಬ್ಯಾಂಕ್ನವರು ಮಹಿಳೆಯರಿಗೆ ಸಾಲ ಕೊಡ್ತಾ ಇದ್ದಾರೆ. ಈ ಮಾತು ನಾನು ಕೂಡ ಕೇಳಿದ್ದೀನಿ ಚಿಕ್ಕಪ್ಪ. ಆದ್ರೆ ನಮ್ಮಂತಹ ಬಡ ಹೆಂಗಸರನ್ನು ನೋಡಿ ಯಾವ ಬ್ಯಾಂಕ್ ಅವರು ಸಾಲ ಕೊಡ್ತಾರೆ ಚಿಕ್ಕಪ್ಪ? ಸೊಸೆ ಹೇಳಿದ್ದು ನಿಜಾನೇ ಅಲ್ವಾ ಚಿಕ್ಕಪ್ಪ? ನೋಡಮ್ಮ ಶಾರದಾ, ನೀವು ಸ್ವೀಟ್ ಶಾಪ್ ಇಟ್ಕೊಂಡು ಜೀವನ ಸಾಗಿಸ್ತೀವಿ ಅಂತ ನನಗೆ ಮಾತು ಕೊಟ್ರೆ ನಾನು ನಿಮಗೆ ಬ್ಯಾಂಕ್ನಿಂದ ಸಾಲ ಕೊಡಿಸ್ತೀನಿ, ಅದು ಕೂಡ ಕಡಿಮೆ ಬಡ್ಡಿಗೆ ಕೊಡಿಸ್ತೀನಿ. ಎಲ್ಲ ಒಂದೇ ಸಲಿಗೆ ಕಟ್ಟಬೇಕು ಅಂತ ಕಷ್ಟ ಕೊಡಲ್ಲ ಅವರು, ಮನೆಗೂ ಬರೋದಿಲ್ಲ, ನಿಮ್ಗೆ ಎಂತಹ ಮಾತನ್ನು ಅನ್ನೋದಿಲ್ಲ. ನೀವು ತಿಂಗಳು ತಿಂಗಳು ಬಡ್ಡಿ ದುಡ್ಡು ಕಟ್ಟಿದ್ರೆ ಸರಿ ಹೋಗುತ್ತೆ. ಏನಂತೀರಾ ಮಾವಯ್ಯ? ನಿಮ್ಮನ್ನ ನಮಗಾಗಿ ಆ ದೇವರೇ ಕಳಿಸಿದ ಹಾಗಿದೆ ಅಂತ ಮಾತನ್ಬೇಡ ಅಳಿ ಅಂದ್ರೆ ನೀವು ಆಲೋಚಿಸಿ ನನಗೆ ಯಾವ ವಿಷಯನೂ ಹೇಳಿ ಎಂದು ರಾಮನಾಥನ್ ಹೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾರೆ. ಏನಂತೀಯ ಸೊಸೆ? ತಗೊಳ್ಳೋಣ ಅತ್ತೆ, ಈ ದೊಡ್ಡಪ್ಪ ಹೇಳಿದ ಹಾಗೆ ಬ್ಯಾಂಕಲ್ಲಿ ಕಡಿಮೆ ಬಡ್ಡಿಗೆ ಸಾಲ ಕೊಡ್ತಾರೆ ಅಂತ ನನಗೆ ಮಹಿಳಾ ಸಂಘದ ಭಾರ್ಗವಿ ಹೇಳಿದ್ರು. ಆ ವಿಷಯ ನಿಮಗೆ ಹೇಳಿದ್ರೆ ಯಾರ ಮಾತನ್ನು ನಂಬಬೇಡ ಅಂತ ಹೇಳಿದ್ರಲ್ಲ, ನೆನಪಿಗೆ ಬಂತ ಅತ್ತೆ? ಹಾ ಹೌದು ಸೊಸೆ. ಆದ್ರೆ ಶಾರದಾ, ಈಗ ನಮಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾ ಇರೋದು ಯಾರೋ ಅಲ್ವಲ್ಲ, ಸ್ವಯಂ ನಿನಗೂ ನನಗೂ ಬಹಳ ತಿಳಿದ ವ್ಯಕ್ತಿ, ನಮಗೆ ಬೇಕಾದ ವ್ಯಕ್ತಿ. ಸರಿ ಚಿಕ್ಕಪ್ಪ, ನೀವ್ ಹೇಳಿದ ಹಾಗೆ ಕಡಿಮೆ ಬಡ್ಡಿಗೆ ಸಾಲ ಕೊಡ್ಸಿದ್ರೆ ಸೊಸೆ ಸ್ವೀಟ್ ಶಾಪ್ ಇಟ್ಕೋತಾಳೆ. ನಿಮ್ಮ ಸಹಾಯನ ನಾವು ಯಾವತ್ತಿಗೂ ನೆನಪಿನಲ್ಲೇ ಇಟ್ಕೋತೀವಿ. ಸರಿ ಬನ್ನಿ, ತಕ್ಷಣ ಬ್ಯಾಂಕ್ ಹತ್ರ ಹೋಗೋಣ ಎಂದು ಹೇಳಿ ಶಾರದಾ ಅನಾಮಿಕರನ್ನು ಕರೆದುಕೊಂಡು ಒಂದು ಬ್ಯಾಂಕ್ ಹತ್ತಿರ ಹೋಗುತ್ತಾನೆ. ಅಲ್ಲಿ ಬ್ಯಾಂಕ್ ಮ್ಯಾನೇಜರ್ ಮನೋಹರ್ ಅನಾಮಿಕಳ ಹತ್ತಿರ ತಾವು ಇಡಬೇಕು ಅಂದುಕೊಂಡ ಸ್ವೀಟ್ ಶಾಪ್ ಬಗ್ಗೆ ಮಾತನಾಡುತ್ತಾನೆ, ವಿವರ ಕೇಳುತ್ತಾನೆ. Anamika ಸ್ವಲ್ಪವೂ ಭಯಪಡದೆ ಎಲ್ಲದಕ್ಕೂ ಉತ್ತರ ಹೇಳ್ತಾಳೆ. ವೆರಿ ಗುಡ್ Anamika, ನೀನು ಇಡಬೇಕು ಅಂದುಕೊಂಡ ಸ್ವೀಟ್ ಶಾಪ್ ಮೇಲೆ ನಿನಗೆ ಪೂರ್ತಿಯಾಗಿ ತಿಳುವಳಿಕೆ ಇದೆ, ನಂಬಿಕೆನೂ ಇದೆ. ನಿನ್ನ ಹಠಮಾರಿತನ ನೋಡಿದರೆ ಬಹಳ ಮುದ್ದಾಗಿ ಅನ್ಸುತ್ತೆ. ಇಂತಹ ಮಹಿಳೆಯರು ಮುಂದಕ್ಕೆ ಬಂದು ಗಟ್ಟಿಯಾಗಿ ನಂಬಿಕೆಯಿಂದ ಒಂದು ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಬೇಕಾದ ಸಾಲ ಕೊಡೋದಕ್ಕೆ ನಾವು ಯಾವತ್ತಿಗೂ ಸಿದ್ಧವಾಗಿರ್ತೀವಿ. ಬಹಳ ಬಹಳ ಸಂತೋಷ ಸಾರು, ನನ್ನನ್ನು ನಂಬಿ ನಮ್ಮ ಹುಡುಗಿಯರಿಗೆ ಸ್ವೀಟ್ ಶಾಪ್ ಇಟ್ಕೊಳ್ಳೋದಕ್ಕೆ ಸಾಲ ಕೊಡ್ತಾ ಇದ್ದಿದ್ದಕ್ಕೆ. ಒಂದು ನಿಮಿಷ ನಿಲ್ಲಿ, ಕೆಲವು ಪೇಪರ್ಸ್ ಮೇಲೆ ಸೈನ್ ಮಾಡಬೇಕು ಎಂದು ಹೇಳಿ ಕೆಲವು ಪೇಪರ್ಸ್ ನನ್ನು ಅನಾಮಿಕಳಿಗೆ ಕೊಡುತ್ತಾನೆ. Anamika ಅದನ್ನು ಓದಿಕೊಂಡು, ಅತ್ತೆ ಈ ಪೇಪರ್ಸ್ ಎಲ್ಲದರಲ್ಲೂ ಕಡಿಮೆ ಬಡ್ಡಿಗೆ ಸಾಲ ಕೊಡ್ತಾ ಇರೋ ಹಾಗಿದೆ ಅತ್ತೆ. ಎಲ್ಲ ಕರೆಕ್ಟ್ ಆಗಿ ಇದೆಯಲ್ಲ? ಎಲ್ಲ ಪೇಪರ್ ನೋಡಿದ್ಯಾ ಸೊಸೆ? ಎಲ್ಲ ಕರೆಕ್ಟ್ ಆಗಿ ಇದೆ ಅತ್ತೆ ಎಂದು Anamika ಸೈನ್ ಹಾಕುತ್ತಾಳೆ. ಅದನ್ನು ನೋಡಿ ದುಡ್ಡು ನಿಮ್ಮ ಅಕೌಂಟ್ಗೆ ಬರುತ್ತೆ, ನೀವು ಅದನ್ನು ತೆಗೆದುಕೊಂಡು ಸರಿಯಾಗಿ ಉಪಯೋಗಿಸಿಕೊಂಡು ಸ್ವೀಟ್ ಶಾಪ್ ಇಟ್ಕೊಂಡು ಆ ಫೋಟೋನ ನಮಗೆ ಕಳಿಸಿ.
ಹಾಗೆ ಸರ್, ತಪ್ಪದೆ ನೀವು ಮಾಡಿದ ಸಹಾಯ ನಾವು ಯಾವತ್ತಿಗೂ ಮರ್ತು ಹೋಗಲ್ಲ. ಸಾಧ್ಯವಾದಷ್ಟು ಬೇಗ ಲೋನ್ ಎಲ್ಲ ತೀರಿಸ್ತೀವಿ ಸಾರ್ ಎಂದು ಹೇಳಿ Anamika ಅವರು ಅಲ್ಲಿಂದ ಹೊರಗೆ ಬರುತ್ತಾರೆ. ರಾಮನಾಥನ್ಗೆ ಕೃತಜ್ಞತೆ ಹೇಳಿ ಮನೆಗೆ ಹೊರಟು ಹೋಗುತ್ತಾರೆ. 2 ದಿನದಲ್ಲಿ Anamika ಡಬಲ್ ಕಾ ಮೀಠ ಶಾಪ್ ಇಟ್ಕೊಂಡು ಡಬಲ್ ಕಾ ಮೀಠ ಮಾರಿಕೊಳ್ಳುತ್ತಾ ಕುಟುಂಬವನ್ನು ಪೋಷಿಸುತ್ತಾ ಬ್ಯಾಂಕ್ ಹತ್ತಿರ ತಗೊಂಡ ಸಾಲವನ್ನು ತೀರಿಸುತ್ತಾ ಸಂತೋಷವಾಗಿ ಜೀವಿಸುತ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.